Hello friends, welcome back to my YouTube channel. ಫೇಸ್ಬುಕ್ಕಲ್ಲಾದರೆ follow ಮಾಡಿ, ಯೂಟ್ಯೂಬಲ್ಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ನಾನು ಒಂದು ಹಂಗೆ, ಇವತ್ತು ಗುರುವಾರ ಬಂದು ನಾನು ಇವತ್ತೊಂದು ರ್ಯಾಂಡಮಾಗಿ ಹಂಗೆ ಒಂದು ಬ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಿನ್ನೆ ಎಲ್ಲ ನಾನು ವೀಡಿಯೋ ಅಪ್ಲೋಡ್ ಮಾಡಿಲ್ಲ, ಹಾಗಾಗಿ ಇವತ್ತಿನ ವೀಡಿಯೋ ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ಈಗ ಟೈಮ್ ಬಂದು 5:30. ನಾನು ಎದ್ದಿದ್ದು 5 ಗಂಟೆಗೆ. ಈಗ ಬ್ಲಾಗ್ನ ಈಗ ಸುಮ್ಮನೆ ರ್ಯಾಂಡಮಾಗಿ ಡೈಲಿ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಯೂಟ್ಯೂಬಲ್ಲಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಂತ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಖುಷಿಗಳು ಎರಡು ಓಡಾಡ್ತಿದ್ದಾವೆ. ಖುಷಿ, ಖುಷಿ, ಅವು ಕನ್ನ ಇಟ್ಟಿರೋದು ಸ್ವಲ್ಪ ಅಷ್ಟೇ ತಿನ್ನೋದು, ಮಿಕ್ಕಿದೆಲ್ಲ ಹಂಗೆ ಬಿಸಾಕ್ಬೇಕು ಅವ್ರಿಗೆ. ಮತ್ತು ಇದೆಲ್ಲದನ್ನು ಕಿತ್ತಾಕಿರ್ತಾರೆ, ಇಷ್ಟೆಲ್ಲ ಕಿತ್ತಾಕಿರ್ತಾರೆ ಇವರು. ಬರೇಲಿ ಖುಷಿ, ಖುಷಿ. ನೋಡಿ ಏನು ಕೆಲಸ ಮಾಡ್ತಿದ್ದಾರೆ ಇವರಿಬ್ರು ಅಂತ. ಖುಷಿ, ಏನೇ ಮಾಡ್ತಿರೋದು? ಬಿದ್ದ? ಸ್ವಲ್ಪ ಪಾತ್ರೆ ಎಲ್ಲನೂ ಇತ್ತು, ಅದನ್ನೆಲ್ಲನೂ ತೊಳೆದು ಕ್ಲೀನ್ ಮಾಡಿದ್ದೀನಿ. ಈಗ ಮನೇನ ಒರೆಸ್ಬೇಕು. ಮನೆ ಒರೆಸಿ ಸ್ನಾನ ಮಾಡಿ ಏನು ತಿಂಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ಏನು ಇವತ್ತಿನ ಬ್ಲಾಗ್ ಏನೇನಾಗುತ್ತೆ ಶುರುವಾಗುತ್ತೆ ಅಂತ ಬ್ಲಾಗಲ್ಲಿ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಈಗ ಕೆಲಸ ಪಾತ್ರೆ ತೊಳೆಯೋದು ಮತ್ತು ನೆಲ ಒರೆಸೋದು ಈಗ ಇಷ್ಟಿದೆ, ಇಷ್ಟನ್ನ ಕಂಪ್ಲೀಟ್ ಮಾಡಿಕೊಂಡು ಬಿದ್ದೇನೆ. ಈಗ ಸದ್ಯಕ್ಕೆ ಕಾಫಿ ಮಾಡ್ಕೊಳ್ಳೋಣ ಅಂತ ಹಾಲಿಟ್ಟಿದ್ದೀನಿ. ಹಾಲಿಗೆ ನಾನು ಇಬ್ಬರಿಗೆ ಮಾಡ್ಕೋತಾ ಇದ್ದೀನಿ, ಹಾಗಾಗಿ ಹಾಲನ್ನು ಸ್ವಲ್ಪ ಜಾಸ್ತಿ ಹಾಲನ್ನ ಹಿಟ್ಟು ಮಾಡ್ಕೊಂಡು ನಾವು ಮಾಡ್ಕೊಳ್ಳೋದು. ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಆಮೇಲೆ ಸಕ್ಕರೆನ ಹಾಕ್ಕೊಂಡು ಕಾಫಿ ಪೌಡರ್ನ ಹಾಕ್ಕೊಳ್ಳೋದು. ಕಾಫಿನ ಫಸ್ಟ್ ಕಾಫಿ ಕುಡಿದು ಆಮೇಲೆ ಮುಂದಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸಕ್ಕರೆ ಎಷ್ಟು ಹಾಕೋದ್ನಿ ಅಂತನಾ, ಅದು ಸಕ್ಕರೆ ಜಾಸ್ತಿ ಹಾಕಿದ್ರು ಸಕ್ಕರೆನೇ ಆಗಿರಲ್ಲ ಅನಿಸುತ್ತೆ. ನನಗೆ ಸಪ್ಪೆ ಸಪ್ಪೆ ಕುಡಿಯೋದಕ್ಕೆಲ್ಲ ಇಷ್ಟ ಆಗಲ್ಲ, ಹಾಗಾಗಿ ನಾನು ಸ್ವಲ್ಪ ಸ್ವೀಟ್ ಇರಬೇಕು. ನಮ್ಮ ಮನೆಗೂ ಒಬ್ಬೊಬ್ರಿಗೆ ಒಂದೊಂದು ಥರ ಮಾಡ್ಕೊಳ್ಳೋದು, ಒಂದೇ ಥರ ಮಾಡ್ಕೊಳ್ಳೋಲ್ಲ. ಹಾಗಾಗಿ ಯಾರ್ಯಾರಿಗೆ ಯಾವ್ದ್ಯಾವ ರೀತಿಯಾಗಿ ಕಾಫಿ ಬೇಕೋ ಆ ಥರ ಮಾಡ್ಕೊಳ್ಳೋದು. ನನಗೆ ಸ್ವಲ್ಪ ಸ್ವೀಟ್ ಬೇಕು, ಹಾಗಾಗಿ ನಾನು ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕೋತೀನಿ.
ಇವಾಗ ಅವಾಗಲೇ ಬೇಸಿಗೆ ಆಗಿರೋದ್ರಿಂದ ಕಿಟಕಿ ಓಪನ್ ಮಾಡಿದ್ರೆ ಗಾಳಿ ಎಷ್ಟು ತಂಪಾಗಿ ಬರ್ತಾ ಇರುತ್ತೆ ಅಂದರೆ, ಇನ್ನೂ ಫುಲ್ ಕತ್ಲೆ ಕತ್ಲೆ ಇದೆ ಒಳಗಡೆ ಹೊರಗಡೆ ಎಲ್ಲ. ಹಾಗಾಗಿ ಕಿಟಕಿ ಓಪನ್ ಮಾಡಿದ್ರೆ ಗಾಳಿ ತಣ್ಣಗೆ ಬರ್ತಿರ್ತದೆ ಈ ಬೆಳಿಗ್ಗೆ ಹೊತ್ತು. ಹೋಗಲೇ ಬೇಸಿಗೆಗಾಲನೂ ಶುರು ಆಗೋಯ್ತು. ಕಾಫಿ ಈಗ ಹಾಲು ಕುದ್ದ ಮೇಲೆ ಕಾಫಿ ಪುಡಿ ಹಾಕ್ಕೊಂಡು ಕಾಫಿ ಕುಡಿಯೋದು. ಇವತ್ತಿನ ಬ್ಲಾಗ್ ತಿಂಡಿಗೆ ಏನು ಮಾಡಬೇಕು ಅಂತ ಇನ್ನೂ ಪ್ಲಾನ್ ಇಲ್ಲ, ಬಟ್ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಮಾಡಬೇಕು. ಒಂಚೂರು ಐಡಿಯಾ ಇಲ್ಲ ಏನು ಮಾಡೋದು ಅಂತ ಗೊತ್ತಿಲ್ಲ, ಇನ್ನೂ ಏನು ಮಾಡಬೇಕು ಅಂತ. ಕಾಫಿ ಈಗ ರೆಡಿ ಆಯಿತು. ಚೆಲ್ದೆ. ಈಗ ಕಾಫಿ ಕೂಡ ರೆಡಿ ಇದೆ. ಕಾಫಿ ಕುಡಿದು ಮುಂದಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ಬೇಗ ಎದ್ದು ಬಾಗಿಲೆಲ್ಲ ತೊಳೆದ್ಬಿಟ್ಟು ಹೊರಗಡೆ ನೀರು ಹಾಕಿ, ಇತ್ತೀಚೆಗೆ ಅಂದರೆ ಇದು ಎಲೆ ಉದುರೋ ಕಾಲ, ಅಂದರೆ ಮಾಗಿ ಕಾಲ ಆಗಿರೋದ್ರಿಂದನ ತುಂಬಾ ಹೊರಗಡೆ ಎಲ್ಲನೂ ಸಖತ್ತು ಮರದ ಎಲೆಗಳೆಲ್ಲ ಬಂದು ಬಿದ್ದಿರುತ್ತೆ. ಅದನ್ನು ಹುಡುಗೋದಕ್ಕೆ ನನಗೆ ಹಾಫ್ ಆನ್ ಅವರ್ ಟೈಮ್ ಬೇಕಾಗುತ್ತೆ. ಹಾಗಾಗಿ ನಾನು ಅದನ್ನೆಲ್ಲದನ್ನು ಹುಡುಗಿ ಕ್ಲೀನ್ ಮಾಡಿ ಹೊರಗಡೆ ನೀರು ಹಾಕಿ ಬಾಗಿಲನ್ನು ತೊಳೆದ್ಬಿಟ್ಟು ಅದಕ್ಕೆ ನೀಟಾಗಿ ಅರಿಶಿನ ಹಚ್ಚಿದ್ರೆ ನಿಜವಾಗ್ಲೂ ಅದು 2 ಡೇಸ್ ಆದ್ರೂ ಎಷ್ಟು ಚೆನ್ನಾಗಿ ಕಾಣ್ತಿರ್ತದೆ ಗೊತ್ತಾ ಅಂತ. 2 ಡೇಸ್ ಅಂತ ಅಂದ ತಕ್ಷಣ ನೀವು ಡೈಲಿ ನೀವು ತೊಳೆಯಲ್ಲ ಅಂತ ಅಂದ್ಕೋಬೇಡಿ, ಡೈಲಿ ಹಚ್ಚಿ ಹಚ್ತೀವಿ ಅರಿಶಿಣನ. ಆದರೆ ಅದಕ್ಕೆ ಹಚ್ಚಿದ್ರೆ ಅದು ಹೆಂಗೆ ಇವಾಗಿನ್ನೂ ಕ್ಲೀನ್ ಮಾಡಿದ್ದೀವೇನೋ ಅನ್ನೋ ರೀತಿ ಇರುತ್ತೆ. ಹಾಗಾಗಿ ನನಗೆ ಇಷ್ಟ ಆಗುತ್ತೆ ಆ ಥರ ಅರಿಶಿನ ಎಲ್ಲ ಬಾಗಿಲಿಗೆ ಹಚ್ಚೋದು. ಮತ್ತು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು, ಮನೆಯೂ ಕೂಡ ಎಲ್ಲದನ್ನು ನಾನು ಬರೋದ್ರಲ್ಲಿ ನನಗೆ ಸ್ವಲ್ಪ ನಮ್ಮ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಅದೆಲ್ಲ ಮುಗಿಸ್ಕೊಂಬರೋದ್ರೊಳಗೆ ಇದೆಲ್ಲ ಕ್ಲೀನಾಗಿತ್ತು. ಆಗ ನಾನು ನೆಲನ ಒರೆಸ್ಕೊಂಡೆ. ನೆಲ ಒರೆಸ್ಕೊಂಡು ಮನೇಲಿ ಯಾರಾದರೂ ಒಬ್ಬರು ಹೆಲ್ಪ್ ಮಾಡೋರಿದ್ದರು ಅಂದರೆ ನಿಜವಾಗ್ಲೂ ಕೆಲಸಗಳಾಗತ್ತೆ, ಮತ್ತು ಮನಸ್ಸು ಕೂಡ ಖುಷಿಯಾಗಿರುತ್ತೆ. ಯಾಕಪ್ಪ ಅಂದರೆ ಒಂದೇ ಕೆಲಸ ಎಲ್ಲ ಕೆಲಸನೂ ಒಬ್ಬರೇ ಮಾಡೋದಕ್ಕಾಗಲ್ಲ. ಹಾಗಾಗಿ ಯಾರಾದರೂ ಆಗಲಿ ಸಹಾಯ ಮಾಡೋದಕ್ಕೆ ಇದ್ದರೆ ಮನೆ ತುಂಬ ಮಾತಾಡ್ಕೊಂಡಿರ್ಬೋದು, ಖುಷಿಯಾಗಿ ಇರ್ಬೋದು. ಖುಷಿ ಬಿಡೆ, ನಮ್ಮ ಖುಷಿಗಳು ನನಗೆ ಕಾಟ ಕೊಡೋದು ಅಂತೂ ಜಾಸ್ತಿ ಆಗಿಬಿಟ್ಟಿದೆ ನೋಡಿ. ನೆಲ ಒರೆಸ್ಬೇಕಾದ್ರೂ ಆ ಕಾಟ ಕೊಡ್ತಿದ್ರೆ, ನಾನು ಇಲ್ಲಿ ವಾಯ್ಸ್ ಓವರ್ ಕೊಡಬೇಕಾದ್ರೂ ನಾನು ಹಿಂದೆ ಬಂದ್ಬಿಟ್ಟು ಟಾಪ್ ಕೀಳ್ತಾ ಇದ್ದಾರೆ ಅವರು. ನನಗೆ ಉಗ್ರಲ್ಲಿ ಎಲ್ಲಿ ಪರಿಸ್ತವೋ ಅಂತ ಭಯ ಆಗುತ್ತೆ. ನೆಲ ಎಲ್ಲ ಒರೆಸಿದ ಮೇಲೆ ನಾನು ಸ್ನಾನ ಮಾಡಬೇಕಿತ್ತು, ಯಾಕೆಂದರೆ ದೇವ್ರ ಸಾಮಾನ ತೊಳೆದು ತುಂಬ ದಿನ ಆಗಿತ್ತು, ಅಂದರೆ ಒಂದು 20 ಡೇಸೇ ಆಗಿತ್ತು, ತೊಳೆದಿರಲಿಲ್ಲ. ಹಾಗಾಗಿ ಇವತ್ತು ಎಲ್ಲ ಅಂದರೆ ಮೊನ್ನೆ ಪೂಜೆ ಮಾಡೋಣ ಅಂತ, ಅಂದರೆ ನಾನು ಜಾಸ್ತಿ ದೇವ್ರ ಮನೇಲಿ ಪೂಜೆ ಮಾಡೋದು ಕಡಿಮೆ ಕಡಿಮೆ ಆಗಿರೋದ್ರಿಂದ ನಮ್ಮ ಮನೆಯವರೇ ಮಾಡ್ತಾರೆ. ನಾನು ಇವತ್ತು ಹೋದಾಗ ಸಖತ್ತು ಧೂಳಾಗಿತ್ತು, ಹಾಗಾಗಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ತಿಂಡಿಗೆ ಪಲಾವ್ಗೆ ಅಲ್ಲ ಸಾರಿ ಉಪ್ಪಿಟ್ಟಿಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಉಪ್ಪಿಟ್ಟಿಗೆ ಅದೇ ನಾನು ಬಿಸಿಬೇಳೆ ಬಾತ್ಗೆ ಅಂತ ಹೇಳ್ಬಿಟ್ಟು ಮೊನ್ನೆ ತಂದಿದ್ದ ತರಕಾರಿ ಎಲ್ಲನೂ ಫ್ರಿಜ್ನಲ್ಲಿ ಹಂಗೆ ಇಟ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಅದನ್ನೆಲ್ಲ ಯೂಸ್ ಮಾಡಿಬಿಟ್ಟು ಉಪ್ಪಿಟ್ಟು ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು, ಏಕೆಂದರೆ ತುಂಬಾ ಕೆಲಸ ಇತ್ತು ಮನೆಯಲ್ಲಿ ಇವತ್ತು. ದೇವ್ರ ಸಾಮಾನು ತೊಳೆಯೋದಾಗಲಿ, ಮನೆ ಕ್ಲೀನ್ ಮಾಡೋ ಡೈಲಿ ಇದ್ದೇ ಇರುತ್ತೆ. ಆದರೆ ದೇವ್ರ ಸಾಮಾನೆಲ್ಲ ತೊಳೆಯೋದು ಸ್ವಲ್ಪ ಹೊತ್ತು ನನಗೆ ಟೈಮ್ ಹಿಡಿಯುತ್ತೆ. ಯಾಕೆಂದರೆ ಅದಕ್ಕೆಲ್ಲದನ್ನು ರೆಡಿ ಮಾಡಿ ಪೂಜೆ ಮಾಡೋದ್ರಲ್ಲಿ ನನಗೆ 1 ಅವರ್ ಆದರೂ ಬೇಕಾಗುತ್ತೆ, 1.5 an hour ಬೇಕಾಗುತ್ತೆ ಒಂದೊಂದು ಟೈಮು. ಯಾಕೆಂದರೆ ನನಗೆ ಒಂದು ಸರಿ ಕ್ಲೀನ್ ಮಾಡೋಕ್ಕೆ ನಿಂತ ಮೇಲೆ ಫುಲ್ ಎಲ್ಲ ಕ್ಲೀನ್ ಆಗಿಬಿಡಬೇಕು. ಫೋಟೋಯಿಂದ ಹಿಡಿದು ದೇವ್ರ ಮನೆ ಫುಲ್ ಎಲ್ಲ ಕ್ಲೀನಾಗಿ ಅದಕ್ಕೆ ಅಲಂಕಾರ ಮಾಡಿ ಬಟ್ಟಿಟ್ಟು ರೆಡಿ ಮಾಡೋದ್ರಲ್ಲಿ ನನಗಂತೂ ಅಂದರೆ ಫುಲ್ ಕೆಲಸ ಮುಗಿದ್ರೆ ನನಗೆ ಸಮಾಧಾನ ಅನಿಸೋದು. ನಿಜವಾಗ್ಲೂ ನನಗೆ ಪ್ರತಿದಿನ ಪೂಜೆ ಮಾಡೋದ್ರಿಂದ ಸಮಾಧಾನ ಸಿಗುತ್ತೆ ಅಂತ ಅನ್ನೋದಕ್ಕಿಂತ ಈ ಥರ ಕ್ಲೀನ್ ಮಾಡಿ ಅದಕ್ಕೆ ದೀಪ ಹಚ್ಬಿಟ್ಟು ಹೂವೆಲ್ಲ ಅಲಂಕಾರ ಮಾಡಿದ ಮೇಲೆ ಆಗೋ ಖುಷಿನೇ ಬೇರೆ. ಅದಕ್ಕೋಸ್ಕರ ನನಗೆ ಅಷ್ಟು ಕೆಲಸ ಇರೋದ್ರಿಂದ ನಾನು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಹಾಕಿ ಮಾಡ್ತಾಯಿದ್ದೀನಿ. ಬದನೆಕಾಯಿನ ಹಾಕೋದ್ರಿಂದ ಉಪ್ಪಿಟ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಬದನೆಕಾಯಿನ ಹಾಕಿದ್ದೀನಿ. ಹಾಗೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಮತ್ತು ಒಂದು ಕ್ಯಾರೆಟು ಮತ್ತು ಹುರುಳಿಕಾಯಿ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಈರುಳ್ಳಿನ ಉದ್ದುದ್ದು ಕಚ್ಕೊಂಡಿದ್ದೀನಿ. ಅಂದರೆ ಉದ್ದು ಕಚ್ಕೊಳ್ಳೋದ್ರಿಂದ ಉಪ್ಪಿಟ್ಟಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಹಸಿಮೆಣ್ಸಿನ್ಕಾಯಿ ನಾನು ಸ್ವಲ್ಪ ಖಾರ, ನೀವು ಜಾಸ್ತಿ ಮೆಣ್ಸಿನ್ಕಾಯಿ ಯೂಸ್ ಮಾಡ್ತೀರಾ ಅಂತ ಕಮೆಂಟಲ್ಲಿ ಹಾಕ್ತೀರಾ. ನನ್ನ ಯಾಕಪ್ಪ ಅಂದರೆ ನನಗೆ ಖಾರ, ನಾವು ಶಿರಾ ಕಡೆಯವರು, ನಮಗೆ ಖಾರ ಸ್ವಲ್ಪ ಜಾಸ್ತಿನೇ ಇರಬೇಕು. ನನಗೆ ನಮ್ಮ ಮನೆಯಲ್ಲಿ ಅಂದರೆ ನಾನು, ನಮ್ಮ ಹಸ್ಬೆಂಡ್ ಇವರೆಲ್ಲನೂ ಖಾರ ಕಡಿಮೆ ತಿನ್ನೋದು. ಹಾಗಾಗಿ ಖಾರ ಕಡಿಮೆ ನಾನು ಸಾಂಬಾರ್ಗೆ ಹಾಕಿದ್ರು ಮತ್ತೆ ಊಟ ಮಾಡಬೇಕಾದ್ರೆ ನಾನು ಒಂದಾದರೂ ಮೆಣ್ಸಿನ್ಕಾಯಿ ಕಿವುಚ್ಕೊಂಡು ಊಟ ಮಾಡ್ತೀನಿ. ಗೊತ್ತಿರುತ್ತೆ ನಮ್ಮ ಸೈಡ್ ವೀಡಿಯೋ ನೋಡೋರಿಗೆ, ನಾವೆಲ್ಲ ಸ್ವಲ್ಪ ಜಾಸ್ತಿ ಖಾರ ತಿನ್ನೋದು ಜಾಸ್ತಿ. ಹಾಗಾಗಿ ಅಂದರೆ ಒಂದು ಮೆಣ್ಸಿನ್ಕಾಯಿ ಎರಡು ಮೆಣ್ಸಿನ್ಕಾಯಿ ಎಷ್ಟನೇ ಇರುತ್ತೆ, ಹಾಗಾಗಿ ಸ್ವಲ್ಪ ಮೆಣ್ಸಿನ್ಕಾಯಿ ಜಾಸ್ತಿ ಹಾಕೋತೀನಿ. ಈಗ ಇದಕ್ಕೆ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆನೂ ಕೂಡ ಹಾಕೋತೀನಿ. ಜೀರಿಗೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ನನಗೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಜೀರಿಗೆನ ಒಂದು ಅರ್ಧ ಸ್ಪೂನ್ ಜಾಸ್ತಿ ಹಾಕೋತೀನಿ. ಇದಕ್ಕೆ ಈಗ ನಾನು ಉದ್ದಿನಬೇಳೆ, ಕಡಲೆಬೇಳೆ, ಹಸಿ ಕರಿಬೇವಿನ ಸೊಪ್ಪಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಣಗಿರೋದನ್ನು ಹಾಕ್ತಾಯಿದ್ದೀನಿ.
ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಫ್ರೈ ಆಗಬೇಕು, ಸಾಸಿವೆ ಸಿಡಿಬೇಕು, ಮತ್ತು ಅದೆಲ್ಲವೂ ಆಗೋವರೆಗೂ ಹಿಂಗೆ ಆಡಿಸ್ಬೇಕಾಗುತ್ತೆ. ನಾನು ಕುಕ್ಕರಲ್ಲೇ ಮಾಡ್ಕೊಳ್ಳೋದು, ಯಾಕೆ ಅಂದರೆ ಬೇಗ ಆಗುತ್ತೆ ಅಂತ. ಓಪನ್ ಪಾತ್ರೆ ಮಾಡೋದ್ರಿಂದ ತರಕಾರಿ ಎಲ್ಲ ಬೇಯೋದು ಲೇಟ್ ಆಗುತ್ತೆ. ಹಾಗಾಗಿ ನಾನು ಕುಕ್ಕರಲ್ಲಿ ಕೂಗಿಸ್ಕೊಂಡ್ಬಿಟ್ರೆ ಒಂದು ಸರಿ ಬೆಂದೋಗ್ಬಿಡುತ್ತೆ. ನಾನೀಗ ಇನ್ನೂ ಕೆಲಸ ಬೇರೆ ಜಾಸ್ತಿ ಇದೆ, ಹಾಗಾಗಿ ನಾನು ಯಾವತ್ತೇ ಮಾಡಿದ್ರು ಹಿಂಗೆ ಕುಕ್ಕರಲ್ಲಿ ತರಕಾರಿ ಎಲ್ಲ ಹಾಕಿದಾಗ ಕೂಗಿಸ್ಕೊಳ್ಳೋದು. ಪ್ಲೈನ್ ಚಿತ್ರಾನ್ನ ಆದರೆ ಹಂಗೆ ಓಪನ್ ಪಾತ್ರೆಯಲ್ಲಿ ಮಾಡ್ಬೋದು, ಬಟ್ ಈ ತರಕಾರಿ ಎಲ್ಲ ಬೇಯಬೇಕು ಅಂದರೆ ಸ್ವಲ್ಪ ಕೂಗಿಸ್ಕೋಬೇಕಾಗುತ್ತೆ. ಹಾಗಾಗಿ ಈಗ ಇದು ಕೂಡ ಫ್ರೈ ಆಗಿದೆ. ಫ್ರೈ ಆದಮೇಲೆ ಹಸಿಮೆಣಸಿನ್ಕಾಯಿನ ಫಸ್ಟ್ ಹಾಕೋತೀನಿ. ಈಗ ಇದಕ್ಕೆ ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕ್ತೀನಿ, ಯಾಕಂದರೆ ಈರುಳ್ಳಿ ಬೇಗ ಬೇಯಲಿ ಅಂತ. ಈ ಥರ ಉದ್ದುದ್ದ ಈರುಳ್ಳಿ ಹೆಚ್ಚಿದ್ರೆ ಚೆನ್ನಾಗಿರುತ್ತೆ ಉಪ್ಪಿಟ್ಟಿಗೆಲ್ಲ. ಹಾಗಾಗಿ ನಾನು ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಉಪ್ಪು ಹಾಕಿದ್ರೆ ಬೇಗ ಸಾಫ್ಟ್ ಆಗುತ್ತೆ. ಈಗ ಟೊಮೊಟೊ ಹಾಕೋತೀನಿ. ನಾನಿಲ್ಲಿ ತರಕಾರಿ ಬಂದ್ಬಿಟ್ಟು ಬದನೆಕಾಯಿ ತೊಗೊಂಡಿದ್ದೀನಿ, ಆಲೂಗಡ್ಡೆ, ಹುಳ್ಳಿಕಾಯಿ, ಕ್ಯಾರೆಟು ಇಷ್ಟನ್ನು ಹಾಕ್ತಾಯಿದ್ದೀನಿ ತರಕಾರಿ. ಇದೆಲ್ಲದಕ್ಕೂ ಅಂದರೆ ಒಂದು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಎರಡು ವಿಷಲ್ ಕೂಗಿಸ್ಕೊಂಡ್ಬಿಡ್ತೀನಿ ಎಲ್ಲ ಒಗ್ಗರಣೆ ಹಾಕಿದ್ಮೇಲೆ. ಈಗ ಎಲ್ಲದೂ ಫ್ರೈ ಆಗಿದೆ. ಈಗ ಎಲ್ಲ ತರಕಾರಿ ಹಾಕೊಂಡ್ಬಿಡ್ತೀನಿ. ನಾನು ಮುಂಚೆನೇ ತೊಳೆದು ಹಚ್ಚಿರೋದ್ರಿಂದ ಈಗ ತೊಳಿತಾ ಇಲ್ಲ. ತರಕಾರಿ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ನಾನಿಲ್ಲಿ ಒಂದು ಗ್ಲಾಸು ರವೆ, ಬನ್ಸಿ ರವೆ ಹಾಕ್ತಿರೋದ್ರಿಂದ ನೀರು ಸ್ವಲ್ಪ ಒಂದು 3 ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ಬನ್ಸಿ ರವೆ 1 ಕಪ್ ಹಾಕ್ತಾ ಇರೋದು, ಹಾಗಾಗಿ ನಾನು 1 ಕಪ್ ನೀರು ಎಷ್ಟು ಹಾಕ್ತಾ ಇದ್ದೀನಿ.
ಉಪ್ಪು ಎಲ್ಲ ಹಾಕಿದ್ದೀನಲ್ಲ, ಈಗ ಒಂದ್ಸರಿ ಹಿಂಗೆ ತಿರುಗಿಸ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಕೂಗಿಸ್ಬಿಡೋದು. ಒಂದೆರಡು ವಿಷಲ್ ಬಂತು ಅಂದರೆ ರೆಡಿಯಾಗೋಗುತ್ತೆ. 2 ವಿಷಲ್ ಕೂಗ್ಬಿಡ್ಲಿ ಇದು. ಆಮೇಲೆ ಹೇಳಿದ್ನಲ್ಲ, ದೇವ್ರ ಮನೆ ಕೂಡ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇದಿಷ್ಟು ಗಲೀಜಾಗ್ಬಿಟ್ಟಿತ್ತು. ಅಂದರೆ ಸಖತ್ತು ಧೂಳು ಕೂತಿತ್ತು. ಗಲೀಜು ಅನ್ನೋದಕ್ಕಿಂತ ಧೂಳು, ಹೂವು ಎಲ್ಲ ನಾವು ನೀಟಾಗಿ ಒಂದೇ ಸರಿ ಎತ್ತಾಕ್ಬಿಡ್ತೀವಿ, ಆದರೆ ಧೂಳು ಜಾಸ್ತಿ ಇತ್ತು. ಹಾಗಾಗಿ ಕ್ಲೀನ್ ಮಾಡ್ಕೊಬಂದು ಎಲ್ಲ ಸಾಮಾನು ತೊಳೆದು ದೇವ್ರ ಸಾಮಾನ ಇಟ್ಟು ಕೊನೆಗೆ ಅಲಂಕಾರ ಮಾಡಿದ ಮೇಲೆ ಈ ರೀತಿ ಕಾಣ್ತಿದೆ. ಹೇಗೆ ನಾನು ಪ್ರತಿ ಸಲ ಮಾಡಿದಾಗಲೂ ಇದೇ ಥರ ಮಾಡ್ತೀನಿ. ನನಗೆ ಒಂದೇ ಸಲ ಮಾಡಿದಾಗಲೂ ತುಂಬಾ ಖುಷಿಯಾಗುತ್ತೆ ಈ ಥರ. ಅಂದರೆ ಕ್ಲೀನ್ ಮಾಡಿ ಫುಲ್ ಮನೆ ಕ್ಲೀನ್ ಮಾಡಿ ಫೋಟೋ ಎಲ್ಲ ಕ್ಲೀನ್ ಮಾಡಿ ಹಿಂದೆ ಎಲ್ಲನೂ ನೀಟಾಗಿ ಇಡೋದ್ರಿಂದ ನಮ್ಮ ಮನಸ್ಸಿಗೆ ಒಂಥರ ಖುಷಿ, ಸಮಾಧಾನ ಅನಿಸುತ್ತೆ. ಹಾಗಾಗಿ ನನಗೆ ಯಾವತ್ತೇ ಮಾಡಿದ್ರು ನನಗೆ ಹಿಂಗೆ ಫುಲ್ ಅಂದರೆ ಕ್ಲೀನ್ ಮಾಡಿಬಿಡ್ಬೇಕು. ಇಲ್ಲ ಅರ್ಧ ಬರ್ಧ ಮಾಡೋದಿರುತ್ತಲ್ಲ, ಅಲ್ಲೇ ಸ್ವಲ್ಪ ಇದ್ರೂ ಇರಲಿ ಬಿಡು ಅಂತ ಹೇಳ್ಬಿಟ್ಟು ಮಾಡೋದು, ಆ ಥರ ಎಲ್ಲ ನಂಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಮಾಡಿದ್ರೆ ಫುಲ್ ಕ್ಲೀನ್ ಮಾಡಿಬಿಟ್ಟು ಅರಿಶಿನ ಎಲ್ಲನೂ ಈ ಥರ ಹಚ್ತೀನಿ. ನಾನು ಅರಿಶಿನ ಗಂಧ ಎಲ್ಲ ನಾವು ತೆಗೆದು ಇಡ್ತಾ ಇದ್ದಿದ್ದು ಮುಂಚೆ ಎಲ್ಲನೂ. ಇವಾಗ ಗಂಧದ ಅದು ಕಡ್ಡಿ ಎಲ್ಲೋ ಸೇರ್ಕೊಂಡ್ಬಿಟ್ಟಿದೆ, ಎಲ್ಲಿ ಸೇರಿದೆ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಇವಾಗ ನಾನು ಅರಿಶಿನ ಹಾಕ್ಬಿಟ್ಟು ಇದು ಮಾಡ್ತೀನಿ. ಹೂವು ಎಲ್ಲ ಮುಡಿಸ್ಬಿಟ್ಟು ಈ ಥರ ಅಲಂಕಾರ ಮಾಡೋದು ನನಗಂತೂ ತುಂಬಾ ಖುಷಿ ಆಗುತ್ತೆ. ದೇವ್ರ ಮನೆಗೆ ಹೋಗಲ್ಲ, ಪೂಜೆ ಮಾಡಲ್ಲ ಇವಳು ಅಂತ ಅನ್ನೋರಿಗೆ ಏನು ಹೇಳ್ತೀನಿ ಅಂದರೆ, ನನಗೆ ವಾರಕ್ಕೆ ಒಂದೇ ಸಲ ಆಗಲಿ ನಾನು ಮಾಡೋ ಕೆಲಸದಲ್ಲಿ ತೃಪ್ತಿ ಇದ್ದರೆ ಸಾಕು, ನನಗೆ ಸಮಾಧಾನ ಅನಿಸುತ್ತೆ. ಯಾಕೆಂದರೆ ನಾನು ಮಾಡೋ ಕೆಲಸದಲ್ಲಿ ನನಗೆ ಖುಷಿ ಇದೆ, ನಾನು ಯಾವುದೇ ತಪ್ಪು ದಾರಿ ಅಂದರೆ ತಪ್ಪು ಕೆಲಸ ಮಾಡ್ತಿಲ್ಲ, ದೇವ್ರಿಗೆ ಕೈ ಮುಗಿಯಲ್ಲ ಅಂತಲ್ಲ, ಮನಸ್ಸಿನಲ್ಲಿ ಖಂಡಿತವಾಗ್ಲೂ ನನಗೆ ದೇವ್ರ ಮೇಲೆ ಭಕ್ತಿ ಇದೆ. ಕಾಯಿ ತುರಿದಿಟ್ಕೊಂಡಿದ್ದೀನಿ, ಕಾಯಿ ಹಾಕ್ಕೊತಾ ಇದ್ದೀನಿ. ಕಾಯಿ ಹಾಕಿದ್ರೆ ನಾವು ಉಪ್ಪಿಟ್ಟು ಚೆನ್ನಾಗಿರೋದು, ಹಾಗಾಗಿ ಕಾಯಿನ ಹಾಕೇ ಹಾಕ್ತೀನಿ ಯಾವಾಗಲೇ ಮಾಡಿದ್ರು. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಬಂದುಬಿಟ್ಟು ನಾನು ರವೆ ಹಾಕ್ಕೊತಾ ಇದ್ದೀನಿ. ರವೆನ ನಾನು ಮುಂಚೆನೇ ಹುರಿದಿಟ್ಕೊಂಡಿರೋದ್ರಿಂದ ಈಗೇನು ಹುರಿತಾ ಇಲ್ಲ. ಚೆನ್ನಾಗಿ ಕುದಿ ಬಂದಮೇಲೆ ರವೆನ ಹಾಕಿ ಒಂದು 5 ನಿಮಿಷ ಬಿಟ್ಟರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಉಪ್ಪನ್ನ ಈಗ ಒಂದ್ಸರಿ ನೋಡ್ಕೊಂಬಿಟ್ಟು ಸೇರಿಸ್ಕೋಬೇಕಾಗತ್ತೆ. ಈಗ ಕೊತ್ತಂಬರಿನ ಸೇರಿಸಿ ಚೆನ್ನಾಗಿ ಕುದೀತಾ ಇದೆ ಈಗಿದು. ನಾನು ಇದಕ್ಕೀಗ ರವೆನ ಸೇರಿಸ್ಕೋತೀನಿ. ತರಕಾರಿ ಎಲ್ಲ ಹಾಕಿ ಮಾಡೋದ್ರಿಂದ ಉಪ್ಪಿಟ್ಟು ಒಂಥರ ತಿನ್ಬೋದು. ಅವಾಗ ಪ್ಲೈನ್ ಮಾಡಿದ್ರೆ ಒಂಥರ ಬೋರ್ ಆಗುತ್ತೆ ತಿನ್ನೋದಕ್ಕೆ. ಥರ ಎಲ್ಲ ಹಾಕ್ಬಿಟ್ಟು ಕ್ಯಾಪ್ಸಿಕಮ್ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಿದ್ರೆ ಒಳ್ಳೆ ರುಚಿ ಕೊಡುತ್ತೆ. ನಿಂಬೆಹಣ್ಣು ಉಪ್ಪಿಟ್ಟಿಗೆ ನಿಂಬೆಹಣ್ಣು ಹಾಕ್ತಾರ ಅಂತ ನೀವು ಅನ್ಕೋಬೋದು, ಹಾಕಿದ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ಹಾಗಾಗಿ ಚೆನ್ನಾಗಿ ಅನ್ನಿಸ್ತೈತೆ ಟೇಸ್ಟ್, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ರವೆ ಏನು ಇಟ್ಕೊಂಡಿದ್ದೀನಿ ಅದನ್ನು ಹಾಕ್ತೀನಿ. ಬನ್ಸಿ ರವೆ ಆಗಿರೋದ್ರಿಂದ ಇದೇನು ಗಂಟು ಆಗಲ್ಲ, ಹಾಗಾಗಿ ನಾನು ಒಂದೇ ಸರಿ ಹಾಕ್ಕೊಂಡಿದ್ದೀನಿ. ಬೇರೆ ರವೆ ಆದರೆ ಹಾಕ್ಕೊಂಡು ತಿರುಗಿಸ್ಕೊಂಡು ಹಾಕಬೇಕಾಗತ್ತೆ. ಇದೇನು ಅಂದರೆ ಇದಾಗಲ್ಲ, ಗಂಟಾಗಲ್ಲ, ಅದಕ್ಕೆ ಒಂದೇ ಸರಿ ನಾನು ಹಾಕಿದ್ದೀನಿ. ಈಗ ಉಪ್ಪಿಟ್ಟು ಕೂಡ ರೆಡಿಯಾಗಿದೆ. ಒಂದು 5 ನಿಮಿಷ ಮುಚ್ಚಿಬಿಟ್ಟು ಇದನ್ನು ಮುಚ್ಚಿಬಿಟ್ಬಿಟ್ರೆ ಅದು ಬೆಂದ್ಕೊಂಡ್ಬಿಡುತ್ತೆ. 5 ನಿಮಿಷ ಬಿಟ್ಟರೆ ಸಾಕು. ಈ ಥರ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಟರೆ ಲೋ ಫ್ಲೇಮಲ್ಲಿ ಆಗೋಗುತ್ತೆ. ಈಗ ನನ್ನ ಸ್ನಾನ ಕೂಡ ಆಗಿದೆ. ಈಗ ಎಲ್ಲ ಕೆಲಸ ಮುಗಿಸಿ ನಾನು ಇದು ಮಾಡ್ತೀನಿ. ಈಗ ಬಂದು 8:30 ಆಗಿದೆ ಟೈಮು. ತಿಂಡಿ ಕೂಡ ರೆಡಿಯಾಗಿದೆ. ಏಕೆಂದರೆ ರವೆ ಎಲ್ಲ ಹಾಕಿ ಆಲ್ಮೋಸ್ಟು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಅದು ಯಾಕಪ್ಪ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ ಇಲ್ಲಿ ಅಂದರೆ, ಅಲ್ಲಿ ಇದು ವಿಷ್ಣು ಸಹಸ್ರನಾಮ ಹಾಕ್ಬಿಟ್ಟಿದೆ, ಅದು ವಿಡಿಯೋದಲ್ಲಿ ರೆಕಾರ್ಡ್ ಆಗಿಬಿಟ್ಟಿತ್ತು. ಹಾಗಾಗಿ ಕಾಪಿರೈಟ್ ಕ್ಲೈಮ್ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಮ್ಯೂಟ್ ಮಾಡಿದ್ದು. ಹಾಗಾಗಿ ಇಲ್ಲಿ ಪಿಂಕಿ ಬಂದಿದ್ದಾಳೆ, ಪಕ್ಕದ ಮನೆಯ ಬೆಕ್ಕದು, ಅದ್ರ ಮರಿನೇ ನಾವು ಕರ್ಕೊಂಡು ಬಂದಿರೋದು. ನಾವು ಅದೇ ಜಮೀನು ಇದೆಯಲ್ಲ ನಮ್ಮದು, ಅಲ್ಲಿ ಕರ್ಕೊಂಡೋಗೋಣ ಅಂತ ತಂದಿರೋದದು. ಆದರೆ ಅವರಮ್ಮ ಬಂದುಬಿಟ್ಟು ಇಲ್ಲಿದ್ದಾರೋ ಇಲ್ವೋ ಅಂತ ಚೆಕ್ ಮಾಡಿಬಿಟ್ಟು ಹಾಲು ಕುಡಿಸ್ಬಿಟ್ಟು ಹೋಗ್ತಾಳೆ. ಅವಳು ಕರ್ಕೊಂಡೋಗಲ್ಲ. ಬಾಗಿಲು ಓಪನ್ ಆಗಿತ್ತು, ಡೋರ್ ಓಪನ್ ಆಗಿತ್ತು ಅಂದರೆ ಕರ್ಕೊಂಡು ಹೋಗ್ತಾಳೆ ಅಂತ ಭಯಕ್ಕೆ ನಾವು ಹಾಕ್ತೀವಿ. ಆದರೆ ಅವಳು ಕರ್ಕೊಂಡೋಗಲ್ಲ. ಬಾಗಿಲು ಓಪನ್ ಮಾಡಿದ್ರೆ ಸಾಕು, ಹಾಲು ಕುಡಿಸಿದ ತಕ್ಷಣ ಅವಳೊಬ್ಬಳೇ ಓಡೋಗ್ಬಿಡ್ತಾಳೆ. ಅವರು ಏನು ಕೇಳಲ್ಲ ಅವು ಮಕ್ಕಳುಗಳು ಅವ್ರ ಅಮ್ಮನ್ನ, ಆದರೆ ಇವಳಿಗೆ ಮಾತ್ರ ಬೇಕು, ಕೇಳ್ತಾ ಇರ್ತಾಳೆ. ಎಲ್ಲಂದ್ರಲ್ಲೇ ಮಲಿಕೊಂಬಿಟ್ಟು ಹಾಲು ಕುಡ್ಸೋದು ಕೆಲಸ ಮಾಡ್ತಾಳೆ ಇವಳು. ವೆಂಕಟೇಶ್ವರ ಅಂದರೆ ತಿರುಪತಿಯಿಂದ ನೇರ ಪ್ರಸಾರ ತೋರಿಸ್ತಾಯಿದ್ರು. ಅದನ್ನು ಬೆಳಗ್ಗೆನೇ ಅಂದರೆ ಎಲ್ಲ ಕ್ಲೀನ್ ಆಯಿತು, ಪೂಜೆ ಆಗ್ತಾಯಿತ್ತು. ಆ ಟೈಮಲ್ಲಿ ಆ ಥರ ಹಾಕಿದ್ರೆ ಏನೋ ಒಂಥರ ಮನೆಯಲ್ಲಿ ಪಾಸಿಟಿವ್ ಥರ ಅನಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಆ ಥರ ಹಾಕ್ತಿದ್ದೆ. ಇವತ್ತೆಲ್ಲ ನಾನು ಚಿಕ್ಕವಳಿದ್ದಾಗಲಿಂದಲೂ ಇದೇ ಥರ ಹಾಕೋದು.
ತಿನ್ನೋದು ಅಷ್ಟೇ ಕೆಲಸ ಇರೋದು. ಸದ್ಯಕ್ಕೆ ಉಪ್ಪಿಟ್ಟು ರೆಡಿಯಾಗಿದೆ. ಉಪ್ಪಿಟ್ಟು ಜೊತೆ ಉಪ್ಪಿನಕಾಯಿ ಇದ್ದರೆ ಸೂಪರಾಗಿರುತ್ತೆ, ಮತ್ತು ತುಪ್ಪ ಇದ್ರಂತೂ ಇನ್ನೂ ಸೂಪರಾಗಿರುತ್ತೆ. ಈಗ ಸದ್ಯಕ್ಕೆ ಉಪ್ಪಿಟ್ಟು ರೆಡಿಯಾಗಿದೆ. ನನ್ನ ಮಾರ್ನಿಂಗ್ ಬ್ಲಾಗ್ ಕೂಡ ಇಷ್ಟ ಆಗಿತ್ತು. ಇಷ್ಟ ಆಗಿತ್ತು ಅಂದರೆ ಏನು ಮಾಡ್ತೀರಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.